ಮೂಡಿಗೆರೆ ತಾಲೂಕಿನ ಹಿಪ್ಲಾ ಹೋಮ್ ಸ್ಟೇನಲ್ಲಿ ಯುವತಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೇಳು ವರ್ಷದ ರಂಜಿತಾ ಅನುಮಾನಾಸ್ಪದ ಸಾವನ್ನಪ್ಪಿರುವಂತದ್ದು ಅನೇಕ ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಬೇಲೂರು ತಾಲೂಕಿನ ದೇವಲಾಪುರ ನಿವಾಸಿ ರಂಜಿತಾ, ಇಪ್ಪತ್ತೇಳು ವರ್ಷದ ಯುವತಿ, ಸ್ನೇಹಿತೆಯ ಎಂಗೇಜ್ಮೆಂಟ್ ಕಾರಣಕ್ಕಾಗಿ ಬಂದಿದ್ದು. ಸ್ನೇಹಿತೆ ರೇಖಾ ಜೊತೆಗೆ ಹೋಮ್ ಸ್ಟೇನಲ್ಲಿ ಉಳಿದುಕೊಂಡಿದ್ರು ರಂಜಿತಾ. ಸ್ನೇಹಿತೆಯ ಎಂಗೇಜ್ಮೆಂಟ್ಗೆ ಬಂದಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಅನುಮಾನಾಸ್ಪದವಾಗಿ ರಂಜಿತಾ ಸಾವನ್ನಪ್ಪಿದ್ದಾರೆ. ಹೋಮ್ ಸ್ಟೇನಲ್ಲಿ, ಬಾತ್ರೂಮ್ನಲ್ಲಿ, ಹೋಟೆಲ್ನಲ್ಲಿ ಊಟ ಮಾಡಿ ಹೋಮ್ ಸ್ಟೇಗೆ ಬಂದಿದ್ದಂತಹ ಗೆಳತಿಯರು, ಫ್ರೆಂಡ್ಸ್, ಬೆಳಿಗ್ಗೆ ಹೋಮ್ ಸ್ಟೇಯ ಸ್ನಾನಗೃಹದಲ್ಲಿ ರಂಜಿತಾ ಸಾವನ್ನಪ್ಪಿರುವಂತಹ ಸ್ಥಿತಿಯಲ್ಲಿ ಕಾಣಸಿಕ್ಕಿರು. ಯುವತಿ ಸಾವನ್ನಪ್ಪಿದಂತಹ ಹೋಮ್ ಸ್ಟೇಗೆ ಲೈಸೆನ್ಸೇ ಇಲ್ಲ, ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಿದ್ದು. ಹೋಮ್ ಸ್ಟೇನಲ್ಲಿ ಸಿಸಿಟಿವಿ ವರ್ಕ್ ಆಗ್ತಿಲ್ಲ. ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ ಲೈಸೆನ್ಸ್ ನೀಡದೆ ಇದ್ರೂ ಕೂಡ ಕಳೆದ ಎರಡು ವರ್ಷಗಳಿಂದ ಹೋಮ್ ಸ್ಟೇನ ಇಲ್ಲಿಗಲ್ ಆಗಿ ನಡೆಸಲಾಗ್ತಾ ಇದೆ. ಅನುಮತಿ ಇಲ್ಲದೇ ಹೋಮ್ ಸ್ಟೇ ನಡೀತಾ ಇದ್ರೂ ಕೂಡ ಯಾವುದೇ ಕ್ರಮಕ್ಕೆ ಪೊಲೀಸರು ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ಮುಂದಾಗೇ ಇಲ್ಲ. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಸಂಪೂರ್ಣವಾಗಿ ಹೋಮ್ ಸ್ಟೇ ನಿಯಮಗಳನ್ನ ಗಾಳಿಗೆ ತೂರಿ ನಡೆಸ್ತಾ ಇದ್ದಂತಹ ಹೋಮ್ ಸ್ಟೇ ಇದು. ಇದು ಒಂದು ಕಡೆ ಆದ್ರೆ ಈ ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಂತಹ ಹೋಮ್ ಸ್ಟೇನಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ಯುವತಿ ರಂಜಿತಾ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್, ಸಂಪರ್ಕದಲ್ಲಿದ್ದಾರೆ. ಯೋಗೇಶ್, ಒಂದು ಕಡೆ ಹೋಮ್ ಸ್ಟೇನೇ ಸಂಪೂರ್ಣವಾಗಿ ಇಲ್ಲಿಗಲ್ ಆಗಿ ನಡೀತಾ ಇತ್ತು ಅನ್ನುವಂಥ ಮಾಹಿತಿ, ಅದು ಕೂಡ ಕಳೆದ ಎರಡು ವರ್ಷಗಳಿಂದ. ಮತ್ತೊಂದು ಕಡೆ ರಂಜಿತಾ ಅನ್ನುವಂಥ ಯುವತಿಯ ಅನುಮಾನಾಸ್ಪದ ಸಾವು ಅನೇಕ ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಅಟ್ಲೀಸ್ಟ್ ಏನಾದ್ರೂ ಮಾಹಿತಿಗಳು ಸಿಕ್ಕಿದೆಯಾ ಇಲ್ಲಿವರೆಗೂ?
ಎಸ್ ಅರುಣ್, ಏನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹಾಂದಿ ಬಳಿ ಇರತಕ್ಕಂತ ಇಪ್ಲಾ ಇಪ್ಲಾ ಅನ್ನೋ ಒಂದು ಹೋಮ್ ಸ್ಟೇನಲ್ಲಿ ಬೆಂಗಳೂರಿನಿಂದ ಸ್ನೇಹಿತೆಯ ಎಂಗೇಜ್ಮೆಂಟ್ಗೆ ಅಂತ ಬಂದಿರತಕ್ಕಂತ ಇಪ್ಪತ್ತೇಳು ವರ್ಷದ ರಂಜಿತಾ ಅಂತಕ್ಕಂಥ ಯುವತಿ ಏನು ಅನುಮಾನಾಸ್ಪದವಾದ ರೀತಿಯಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು. ಇಪ್ಲಾ ಹೋಮ್ ಸ್ಟೇನಲ್ಲಿ ಸ್ನಾನದ ಗೃಹದಲ್ಲಿ ಕುಸಿದು ಬಿದ್ದ ರೀತಿಯಲ್ಲಿ ರಂಜಿತಾ ಏನು ಬಿದ್ದಿರ್ತಾಳೆ. ಆ ಸಂದರ್ಭದಲ್ಲಿ ರಂಜಿತಾ ಜೊತೆ ಹೋಮ್ ಸ್ಟೇನಲ್ಲಿ ಸ್ಟೇ ಆಗಿದ್ದಂತ ಆಕೆಯ ಮತ್ತೋರ್ವ ಸ್ನೇಹಿತೆ ರೇಖಾ ಆಕೆಯನ್ನ ನೋಡಿ ಕೂಡಲೇ ಆಸ್ಪತ್ರೆಗೆ ದಾಖಲು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ತನ್ನ ಸ್ನೇಹಿತೆ ಎಂಗೇಜ್ಮೆಂಟ್ಗಾಗಿ ಬಂದಿದ್ದಂತ ರೇಖಾ ಮತ್ತು ರಂಜಿತಾ ಇಬ್ರು ಕೂಡ ಮೂಡಿಗೆರೆ ತಾಲೂಕಿನ ಹಾಂದಿ ಸಮೀಪ ಎರಡು ದಿನದ ಮಟ್ಟಿಗೆ ಏನು ಹೋಮ್ ಸ್ಟೇಯನ್ನ ಪಡೆದುಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಹೋಮ್ ಸ್ಟೇಯನ್ನ ಪಡೆದುಕೊಂಡು ಬಳಿಕ ಮೂಡಿಗೆರೆ ಪಟ್ಟಣಕ್ಕೆ ಹೋಗಿ ಶಾಲಿಮಾರ್ ಹೋಟೆಲ್ ನಲ್ಲಿ ಊಟವನ್ನ ಮಾಡಿಕೊಂಡು ಬಳಿಕ ಆಕೆಯ ತಮ್ಮ ಅಲ್ಲೇ ಮೂಡಿಗೆರೆನಲ್ಲಿ ಏನು ಬೇಕರಿಯನ್ನ ನಡ್ಸ್ಕೊಂಡಿದ್ದಾನೆ, ಆತನ ಬಳಿ ಏನು ಸ್ಕೂಟಿಯನ್ನ ಪಡೆದುಕೊಂಡು ಅಲ್ಲಿಂದ ಬಂದು ಹೋಮ್ ಸ್ಟೇನಲ್ಲಿ ರಾತ್ರಿ ಉಳಿದಿರ್ತಾರೆ. ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ರೇಖಾ ಮೊದಲು ಹೋಗಿ ಸ್ನಾನವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಆ ನಂತರ ರಂಜಿತಾ ಒಳಗೆ ಹೋದಂತವ್ರು ಎಷ್ಟೊತ್ತಾದ್ರೂ ವಾಪಸ್ ಬರದ ಹಿನ್ನೆಲೆಯಲ್ಲಿ ರೇಖಾ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಕುಸಿದು ಬಿದ್ದಿರ್ತಾರೆ. ಆ ಬಳಿಕ ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ವೈದ್ಯರು ಏನು ಲೋ ಬಿ ಪಿಯಿಂದ ಮೃತಪಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ರಂಜಿತಾ ಸಾವಿನ ಸುತ್ತ ಪೋಷಕರು ಮತ್ತು ಸ್ಥಳೀಯರಲ್ಲಿ ಆತಂಕ ಮತ್ತು ಜೊತೆಗೆ ಅನುಮಾನ ಹುಟ್ಟಾಕಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಹುಡ್ಕಾಡ್ ತಡ್ಕಾಡದಂತಹ ಸಂದರ್ಭದಲ್ಲಿ ಹೋಮ್ ಸ್ಟೇಗೆ ಯಾವುದೇ ರೀತಿಯಾದ ಅನುಮತಿ ಇರಲಿಲ್ಲ, ಲೈಸೆನ್ಸ್ ಸಿಕ್ಕಿಲ್ಲ ಅನ್ನೋ ಒಂದು ಮಾಹಿತಿ ಹೊರಬಂದಿರತಕ್ಕಂಥದ್ದು. ಪೊಲೀಸ್ ಇಲಾಖೆ ಆಗ್ಲಿ ಅಥವಾ ಜಿಲ್ಲಾಡಳಿತ ಆಗ್ಲಿ, ಪ್ರವಾಸೋದ್ಯಮ ಇಲಾಖೆ ಆಗ್ಲಿ ಅದಕ್ಕೆ ಯಾವುದೇ ಒಂದು ಲೈಸೆನ್ಸ್ ಅನ್ನ ಕೊಟ್ಟಿರ್ಲಿಲ್ಲ. ಕಳೆದ ಎರಡು ವರ್ಷಗಳಿಂದ ಯಾವುದೇ ರೀತಿಯ ಲೈಸೆನ್ಸ್ ಪಡೆದುಕೊಳ್ಳದೆ ಹೋಮ್ ಸ್ಟೇ ಅನ್ನ ನಡೆಸ್ತಾ ಇದ್ರು ಕೂಡ ಆಲ್ದೂರು ಠಾಣೆಯ ಪೊಲೀಸರಿಗೆ ಗೊತ್ತಿರ್ಲಿಲ್ವಾ ಅನ್ನೋ ಒಂದು ಆಕ್ರೋಶ ಸ್ಥಳೀಯರಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಹೋಮ್ ಸ್ಟೇ ನಡೀತಾ ಇದೆ. ಯಾ ಅವರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಯಾವ Home stay ಇದೆ, ಏನಿದೆ ಅನ್ನೋದು ಅವರಿಗೆ ಮಾಹಿತಿ ಇರ್ಲಿಲ್ವಾ ಅನ್ನೋ ಒಂದು ಆಕ್ರೋಶ ಸಹಜವಾಗಿ ಹೇಳ್ತಕ್ಕಂಥದ್ದು.
Okay.
ಆಲ್ದೂರು ಠಾಣೆಯ ಪೊಲೀಸರ ನಡೆ ಇರ್ಬೋದು, ಜೊತೆಗೆ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳ ನಡೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಅರುಣ್.